ಕವಿಕಲ್ ಗಂಡಿ ಬಳಿ ಚಾಲಕನ ನಿಯಂತ್ರಣ ತಪ್ಪಿ ಕಾರು ಪಲ್ಟಿ. coffeenadu chikkamagaluru ಇನಲ್ಲಿ ಸುರಿಯುತ್ತಿರುವ ಧಾರಾಕಾರ ಮಳೆಗೆ ಅಪಘಾತಗಳ ಸಂಖ್ಯೆ ಹೆಚ್ಚಾಗುತ್ತಿದೆ. ಚಂದ್ರದ್ರೋಣ ಪರ್ವತ ಶ್ರೇಣಿಯ ಕವಿಕಲ್ಗಂಡಿ ಬಳಿ ಚಾಲಕನ ನಿಯಂತ್ರಣ ತಪ್ಪಿ ಕಾರು ಪಲ್ಟಿ ಹೊಡೆದಿರುವ ಘಟನೆ ನಡೆದಿದೆ. ಪರಿಣಾಮ ಕಿಲೋಮೀಟರ್ ಗಟ್ಟಲೆ ಟ್ರಾಫಿಕ್ ಜಾಮ್ ಉಂಟಾಗಿದೆ. ವಾರಾಂತ್ಯ ಆಗಿರುವ ಹಿನ್ನೆಲೆಯಲ್ಲಿ ಸಾವಿರಾರು ಪ್ರವಾಸಿಗರು chikkamagaluru ಪ್ರವಾಸಕ್ಕೆ ಆಗಮಿಸಿದ್ದು, ದತ್ತಪೀಠಕ್ಕೆ ತೆರಳುವ ಮಾರ್ಗದಲ್ಲಿ ಈ ಘಟನೆ ನಡೆದಿದೆ. ಸದ್ಯ ಕಾರಿನಲ್ಲಿದ್ದವರು ಸಣ್ಣ ಪುಟ್ಟ ಗಾಯಗಳಿಂದ ಪಾರಾಗಿದ್ದಾರೆ.
ಸ್ಥಳಕ್ಕೆ ಪ್ರವಾಸಿ ಮಿತ್ರ ಹಾಗೂ chikkamagaluru ಗ್ರಾಮಾಂತರ ಠಾಣೆಯ ಪೊಲೀಸರು ಭೇಟಿ ನೀಡಿ ಕಾರು ತೆರವು ಮಾಡುವ ಕಾರ್ಯಾಚರಣೆ ನಡೆಸಿ ತೆರವುಗೊಳಿಸಿದರು. ಕನ್ನಡ ಸೇನೆ ರಾಜ್ಯಾಧ್ಯಕ್ಷರಾದ ಕೆಆರ್ ಕುಮಾರ್ ಅವರ ಹುಟ್ಟುಹಬ್ಬದ ಪ್ರಯುಕ್ತ ಕನ್ನಡ ಸೇನೆ ಕಾರ್ಯಕರ್ತರು chikkamagaluru ನಗರದ ಜಿಲ್ಲಾ ಆಸ್ಪತ್ರೆ ಆವರಣದಲ್ಲಿರುವ ಶಿವನಿಗೆ ವಿಶೇಷ ಪೂಜೆ ಸಲ್ಲಿಸಿ ಒಳರೋಗಿಗಳಿಗೆ ಹಣ್ಣು, ಬ್ರೆಡ್ ವಿತರಿಸಿದರು. ಕನ್ನಡ ಸೇನೆ ಜಿಲ್ಲಾಧ್ಯಕ್ಷರಾದ ಪಿಸಿ ರಾಜೇಗೌಡ ಅವರು ಮಾತನಾಡಿ, ನಾಡು ನುಡಿ ವಿಚಾರದಲ್ಲಿ ಹೋರಾಟ ಮಾಡುತ್ತಿರುವ ನಮ್ಮಂತಹ ನೂರಾರು ಕನ್ನಡದ ಕಟ್ಟಾಳುಗಳನ್ನು ಬೆಳೆಸಿ ನಾಯಕರನ್ನಾಗಿ ಮಾಡಿದ ಕೀರ್ತಿ ಕೆಆರ್ ಕುಮಾರ್ ಅವರಿಗೆ ಸಲ್ಲುತ್ತದೆ. ಇಂದು ಅವರ ಹುಟ್ಟುಹಬ್ಬ. ದೇವರು ಅವರಿಗೆ ಆಯಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ ಎಂದು ದೇವರಲ್ಲಿ ಪ್ರಾರ್ಥಿಸಿ ಮಾತನಾಡಿದರು.
ಪಾದ ನಮಸ್ಕರಿಸುತ್ತಾ, ಇವತ್ತು ನಮ್ಮ ರಾಜ್ಯಾಧ್ಯಕ್ಷರ ಕೆ ಆರ್ ಕುಮಾರಣ್ಣವರ ಹುಟ್ಟುಹಬ್ಬದ ಪ್ರಯುಕ್ತವಾಗಿ ಸರ್ಕಾರಿ ಆಸ್ಪತ್ರೆಯಲ್ಲಿ ಏನು ರೋಗಿಗಳು ರೋಗಿ ಮುಕ್ತ ಕಾರ್ಯಕ್ರಮ ಹಾಕೊಂಡಿದ್ವಿ. ಏಕೆಂತಂದ್ರೆ ನಾವು ವರ್ಷ ವರ್ಷ ಅವರ ಅಧ್ಯಕ್ಷತೆಯಲ್ಲಿ ಅಂಧ ಮಕ್ಕಳ ಪಾಠಶಾಲೆ ಪ್ರತಿಯೊಂದು ಇರ್ಬೋದು, ಆದ್ರೆ ಇವತ್ತು ಕೋವಿಡ್ ಇಂಥ ಒಂದು ಕಾಯಿಲೆ ನಿವಾರಣೆ ಆಗ್ಬೇಕು ಅಂತೇಳಿ ತಾಯಿ ಭುವನೇಶ್ವರಿ ಬೇಡ್ತಾ ಎಲ್ಲ ನಮ್ಮ ರಾಜ್ಯಾಧ್ಯಕ್ಷರ ಮೇರೆಗೆ ಇವತ್ತು ಇಡೀ ನಮ್ಮ ರಾಜ್ಯಾಧ್ಯಕ್ಷರು ಏನು ನಾಡು ನುಡಿ ಭಾಷೆಗೋಸ್ಕರ ಹೋರಾಟ ಮಾಡ್ತಾರೆ, ಅದರಂತೆ ಅವರಿಗೂ ಸಹ ಈ ಕುಟುಂಬಕ್ಕೆ ಒಳ್ಳೇದಾಗ್ಲಿ ಅಂತೇಳಿ ಈ ಸಂದರ್ಭದಲ್ಲಿ ಈ ಕಾರ್ಯಕ್ರಮ ಹಾಕೊಂಡಿದ್ದೀವಿ.
ಸಾರ್ವಜನಿಕ ಸರ್ಕಾರಿ ಆಸ್ಪತ್ರೆಯಲ್ಲಿ ಕನ್ನಡ ಸೇನೆಯ ರಾಜ್ಯಾಧ್ಯಕ್ಷರಾಗಿರುವಂಥ ಸನ್ಮಾನ್ಯ ಕುಮಾರ್ ಅವರ ಹುಟ್ಟುಹಬ್ಬ ಅಂತೇಳಿ ಗೊತ್ತಾಯಿತು. ಜಿಲ್ಲಾ ಕನ್ನಡ ಸೇನೆಯ ಸನ್ಮಾನ್ಯ ಅಧ್ಯಕ್ಷರಾಗಿರುವಂಥ ರಾಜೇಗೌಡರ ಕರೆಯ ಮೇರೆಗೆ ನಾನು ಬಹುಜನ್ ಸಮಾಜ ಪಾರ್ಟಿಯ ರಾಜ್ಯ ಕಾರ್ಯದರ್ಶಿಯಾಗಿ ಈ ಕಾರ್ಯಕ್ರಮಕ್ಕೆ ಇವತ್ತು ಪಾಲ್ಗೊಂಡಿದ್ದೇನೆ. ಈಗಾಗಲೇ ಪೂಜೆಯ ನಂತರ ಎಲ್ಲ ರೋಗಿಗಳಿಗೆ ಇವತ್ತು ಬ್ರೆಡ್ಡನ್ನು ವಿತರಣೆ ಮಾಡಿ ನಂತರ ವೈದ್ಯರಿಗೆ ಒಂದು ಸನ್ಮಾನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಇದು ಬಹಳ ಗುರುತರವಾದ ಒಂದು ಕಾರ್ಯಕ್ರಮ ಅಂತೇಳಿ ನಾನು ಅಂದ್ಕೊಂಡಿದ್ದೀನಿ.
ಪೌಷ್ಟಿಕ ಆಹಾರವನ್ನು ನೀಡುವ ಮುಖಾಂತರ ನಾವು ಈ ರೋಗಿಗಳ ಆರೋಗ್ಯವನ್ನು ಅಭಿವೃದ್ಧಿಪಡಿಸಿ ಅವರು ದೇಶ ಸೇವೆಗೆ ಸಜ್ಜು ಸುಜ್ಜ ಸುಸಜ್ಜಿತಗೊಳಿಸುವುದು ನಮ್ಮ ಸೈನ್ಯವನ್ನು ಎಷ್ಟರ ಮಟ್ಟಿಗೆ ನಾವು ಬಲಿಷ್ಠ ಮಾಡ್ತೀವೋ, ನಮ್ಮ ವಿದ್ಯಾರ್ಥಿಗಳನ್ನು ಎಷ್ಟರ ಮಟ್ಟಿಗೆ ವಿದ್ಯಾಭ್ಯಾಸಕ್ಕೆ ತೊಡಗಿಸ್ತೀವೋ ಅಷ್ಟೇ ಮುಖ್ಯ ರೋಗಿಗಳನ್ನು ನಾವು ದೇಶಕ್ಕೆ ಸ್ವಾವಲಂಬಿಗಳಾಗಿ ಜನಸೇವೆ ಮಾಡುವ ಜನರನ್ನು ಸೃಷ್ಟಿ ಮಾಡೋದು ಅಷ್ಟೇ ಮುಖ್ಯ ಇದೆ. ಇದನ್ನು ನಾವು ನಿವಾರಣೆ ಮಾಡೋದು ಕನ್ನಡ ಸೇನೆಯ ಈ ಮಹತ್ವ ಕಾರ್ಯಕ್ಕೆ ನಾನು ಅಭಿನಂದಿಸುತ್ತಾ, ಇದು ಪ್ರತಿಯೊಬ್ಬ ಸ್ವಯಂ ಸೇವಾ ಸಂಸ್ಥೆಗಳು ಇದನ್ನು ಕೈಗೊಳ್ಳಬೇಕು. ನಮ್ಮ ರೋಗಿಗಳನ್ನು ರೋಗಿಗಳಾಗಿ ಕಾಣಬಾರ್ದು, ಅವರು ಜನಸೇವೆಗೆ ತೊಡಗಿಸುವ ಮಹಾಶಕ್ತಿಯಾಗಿ ಬೆಳೆಸುವಂತಹ ಒಂದು ಸನ್ನಿವೇಶವನ್ನು ನಾವು ಹಮ್ಮಿಕೊಳ್ಬೇಕಾದ್ರೆ ಇಂಥ ಪೌಷ್ಟಿಕಾಹಾರವನ್ನು ಅವರಿಗೆ ನೀಡಿ ಅವರನ್ನು ಸುಸಜ್ಜಿತಗೊಳಿಸುವುದೇ ನಮ್ಮ ಕರ್ತವ್ಯ ಆಗಬೇಕು.
ನಮ್ಮ ಕನ್ನಡ ಸೇನೆಯ ರಾಜ್ಯಾಧ್ಯಕ್ಷರಾದ ಕೆ ಆರ್ ಕುಮಾರ್ ಅವರ ಹುಟ್ಟುಹಬ್ಬಕ್ಕೆ ಶುಭಾಶಯಗಳನ್ನ ಹೇಳ್ತಾ, ಇವತ್ತು ರೋಗಿಗಳಿಗೆ ಮತ್ತು ವೈದ್ಯರಿಗೆ ಅಂದರೆ ಇಬ್ಬರ ಸಂಪರ್ಕ ಯಾವ ರೀತಿ ಇರಬೇಕು ಅಂದರೆ ಒಂದು ಕುಟುಂಬದಲ್ಲಿರ್ತಕ್ಕಂಥ ವಿಚಾರವಾಗಿರಬೇಕು ಅನ್ನೋ ದೃಷ್ಟಿಯಿಂದ ಇವತ್ತು ರೋಗಿಗಳಿಗೆ ಬೆಡ್ಡನ್ನು ವಿತರಣೆ ಮಾಡ್ತಕ್ಕಂಥದ್ದು ಮತ್ತು ರೋಗಿಗಳನ್ನು ಗುಣಪಡಿಸುವಂಥ ಆರೋಗ್ಯವಂತರಾಗಿರಬೇಕು ಅಂತೇಳಿ ವೈದ್ಯರನ್ನು ಅಭಿನಂದಿಸುವಂಥ ಕಾರ್ಯಕ್ರಮವನ್ನು ಇವತ್ತು ನಮ್ಮ chikkamagaluru ಜಿಲ್ಲೆಯ ಕನ್ನಡ ಸೇನೆ ಅಧ್ಯಕ್ಷರಾದಂಥ ರಾಜೇಗೌಡರು ಹಮ್ಮಿಕೊಂಡಿದ್ದಾರೆ. ಇವತ್ತು ರಾಜ್ಯಾಧ್ಯಕ್ಷರಾದಂಥ ಕೆ ಆರ್ ಕುಮಾರ್ ಅವರಿಗೆ ಒಳ್ಳೆಯದಾಗಬೇಕು ಮತ್ತು ಈ ನಾಡಿನ ಜಲ, ನೆಲ, ಭಾಷೆ ಪ್ರತಿಯೊಂದಕ್ಕೂ ಕೂಡ ಹೋರಾಟವನ್ನು ಮಾಡಿ ಇನ್ನೂ ಒಂದು ದೊಡ್ಡ ಹೆಮ್ಮರವಾಗಿ ಬೆಳೀಲಿ ಅವರು. ಅವರಿಗೆ ಸಹಕಾರ ನೀಡ್ತಿರ್ತಕ್ಕಂಥ ರಾಜೇಗೌಡರು ಮತ್ತು ಇಡೀ ನಮ್ಮ chikkamagaluru ಜಿಲ್ಲೆಯ ಎಲ್ಲ ಕನ್ನಡ ಸೇನೆ ಪದಾಧಿಕಾರಿಗಳು ಸಹಕಾರ ನೀಡ್ತಾರೆ. ಎಲ್ಲರಿಗೂ ಒಳ್ಳೆಯದಾಗಲಿ ಅಂತಕ್ಕಂಥ ಭಾಷೆಯನ್ನು ಅಳಿಸಿ ಅವರಿಗೆ ಏನು ಶಾಶ್ವತವಾಗಿ ಒಳ್ಳೆಯ ಹೋರಾಟಗಾರರಾಗಿ ಈ ನಾಡಿನ ಜಲ ಭಾಷೆಗಳ ಬಗ್ಗೆ ಹೆಚ್ಚು ಒತ್ತನ್ನು ಕೊಡಲಿ ಅಂತ ಹಾರೈಸೋಕೆ ದೇವರು ಶಕ್ತಿ ನೀಡಲಿ ಅಂತ ಹಾರೈಸಿ ಅವರಿಗೆ ಶುಭವನ್ನು ಕೋರ್ತಾ ಇದ್ದೇನೆ.
ಜಿಲ್ಲಾ ಆಸ್ಪತ್ರೆ ಶಸ್ತ್ರಚಿಕಿತ್ಸಕರಾದ doctor Mohan Kumar, doctor Muralidhar, doctor Venkatesh, doctor Nagaraj, doctor Chandrashekar ಅವರಿಗೆ ಸನ್ಮಾನಿಸಿ ಅಭಿನಂದಿಸಲಾಯಿತು. ಕಾರ್ಯಕ್ರಮದಲ್ಲಿ ಬಿಎಸ್ಪಿ ಮುಖಂಡರಾದ ಕೆಟಿ ರಾಧಾಕೃಷ್ಣ, ವಕೀಲರ ಸಂಘದ ಕಾರ್ಯದರ್ಶಿ ಅನಿಲ್ ಕುಮಾರ್, ಭೀಮ್ ಆರ್ಮಿ ಗೌರವಾಧ್ಯಕ್ಷರಾದ ಹೊನ್ನೇಶ್, ಕನ್ನಡ ಸೇನೆ ಹುಣಸೆಮಕ್ಕಿ ಲಕ್ಷ್ಮಣ್, ಅನ್ವರ್, ಕಳವಾಸೆ ರವಿ, ಸತೀಶ್ ಕಲ್ದೊಡ್ಡಿ, ಜಯಪ್ರಕಾಶ್, ಪಾಲಾಕ್ಷ, ಶಂಕರೇಗೌಡ, ಪಾಪಣ್ಣ, ಅಶೋಕ್, ವಿನಯ್, ಚೈತ್ರಾಗೌಡ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಮಂಜೇಗೌಡ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.
ಧಾರಾಕಾರ ಮಳೆ, ಧರೆಗುರುಳಿದ ಸಾಲು ಮರಗಳು. chikkamagaluru ಜಿಲ್ಲೆಯ malnad ಭಾಗದಲ್ಲಿ ಗಾಳಿ ಮಳೆ ಆರ್ಭಟ ಮುಂದುವರೆದಿದೆ. ಧಾರಾಕಾರ ಮಳೆಗೆ ಕೊಪ್ಪ ತಾಲೂಕಿನ ಮೇಗೂರು ಬಳಿ ಭಾರೀ ಗಾತ್ರದ ಮರವು ಬುಡ ಸಮೇತ ರಸ್ತೆಯ ಮೇಲೆ ಉರುಳಿ ಬಿದ್ದಿದೆ. ಮೇಗೂರಿನಿಂದ ಕೊಗ್ರೆ ಗ್ರಾಮಕ್ಕೆ ಹೋಗುವ ಮಾರ್ಗದಲ್ಲಿ ಈ ಮರ ಉರುಳಿದ್ದು, ಘಟನಾ ಸ್ಥಳಕ್ಕೆ ಜಯಪುರ ಠಾಣೆಯ ಪೊಲೀಸರು ಆಗಮಿಸಿ ಪರಿಶೀಲನೆ ನಡೆಸಿ ಸ್ಥಳೀಯ ನಿವಾಸಿಗಳ ಸಹಕಾರದೊಂದಿಗೆ ರಸ್ತೆಗೆ ಅಡ್ಡಲಾಗಿ ಬಿದ್ದಿರುವ ಮರವನ್ನ ತೆರವುಗೊಳಿಸಿದರು. chikkamagaluru ತಾಲೂಕಿನ ಕೈಮರ ಚೆಕ್ಪೋಸ್ಟ್ ಬಳಿ ಬೃಹತ್ ಗಾತ್ರದ ಮರವೊಂದು ರಸ್ತೆಗೆ ಬಿದ್ದ ಪರಿಣಾಮ ಮುಳ್ಳಯ್ಯನಗಿರಿ ಹಾಗೂ ದತ್ತಪೀಠಕ್ಕೆ ತೆರಳುವ ರಸ್ತೆಯಲ್ಲಿ ವಾಹನ ಸಂಚಾರ ಸ್ಥಗಿತವಾಗಿದೆ. ಸ್ಥಳಕ್ಕೆ ಗ್ರಾಮಾಂತರ ಪೊಲೀಸ್ ಠಾಣೆಯ ಪೊಲೀಸರು ಆಗಮಿಸಿ ಸ್ಥಳೀಯರ ಸಹಕಾರದಿಂದ ರಸ್ತೆಗೆ ಅಡ್ಡಲಾಗಿ ಬಿದ್ದಿರುವ ಮರವನ್ನ ತೆರವುಗೊಳಿಸಿದರು. ಭಾರೀ ಗಾಳಿ ಮಳೆಗೆ ರಾಷ್ಟ್ರೀಯ ಹೆದ್ದಾರಿ ನೂರ ಅರವತ್ತೊಂಬತ್ತರಲ್ಲಿ ಭಾರೀ ಪ್ರಮಾಣದಲ್ಲಿ ಗುಡ್ಡ ಕುಸಿದಿರುವ ಘಟನೆ chikkamagaluru ಜಿಲ್ಲೆ ಶೃಂಗೇರಿ ತಾಲೂಕಿನ ನೆಮ್ಮಾರು ಗ್ರಾಮದ ಬಳಿ ನಡೆದಿದೆ. ಭಾರೀ ಪ್ರಮಾಣದಲ್ಲಿ ಗುಡ್ಡ ಕುಸಿದಿರೋ ಪರಿಣಾಮ ಶೃಂಗೇರಿ ಮಂಗಳೂರು ಸಂಚಾರ ಸಂಪೂರ್ಣ ಸ್ಥಗಿತಗೊಂಡಿದೆ. ಪೊಲೀಸರು, ಪಂಚಾಯಿತಿ ಅಧಿಕಾರಿಗಳು ಹಾಗೂ ಸ್ಥಳೀಯರು ಸುರಿಯುತ್ತಿರೋ ಮಳೆ ಮಧ್ಯೆ ರಸ್ತೆಗೆ ಉರುಳಿರೋ ಮಣ್ಣನ್ನ ಜೆಸಿಬಿ ಮೂಲಕ ತೆರವುಗೊಳಿಸಿದರು.
ಭಾರತ ಕಮ್ಯುನಿಸ್ಟ್ ಪಕ್ಷದ chikkamagaluru ತಾಲೂಕು ಸಮಿತಿಯ ಸಮಾವೇಶವನ್ನು ಜೂನ್ ಹದಿನೆಂಟರಂದು ಸಿಪಿಐ ಕಚೇರಿಯ ಬಿಕೆ ಸುಂದರೇಶ್ ಸಭಾಂಗಣದಲ್ಲಿ ಆಯೋಜಿಸಲಾಗಿದೆ ಎಂದು ಭಾರತ ಕಮ್ಯುನಿಸ್ಟ್ ಪಕ್ಷದ ತಾಲೂಕು ಕಾರ್ಯದರ್ಶಿ ಕೆರೆಮಕ್ಕಿ ರಮೇಶ್ ತಿಳಿಸಿದರು.
ಇವತ್ತು ಭಾರತ ಕಮ್ಯುನಿಸ್ಟ್ ಪಕ್ಷಕ್ಕೆ ನೂರು ವರ್ಷ ತುಂಬ್ತಾ ಇದೆ. ನೂರು ವರ್ಷ ತುಂಬಿರ್ತಕ್ಕಂಥ ಸಂಭ್ರಮಾಚರಣೆಯಲ್ಲಿ ಭಾರತ ಕಮ್ಯುನಿಸ್ಟ್ ಪಕ್ಷವು ರಾಷ್ಟ್ರೀಯ ಮತ್ತು ರಾಜ್ಯದ ಸಮಾವೇಶಗಳ ಹಿನ್ನೆಲೆಯಡಿ ಹಿನ್ನೆಲೆಯಡಿಯಲ್ಲಿ ಇವತ್ತು ಜಿಲ್ಲೆಯ ಮತ್ತು ತಾಲೂಕಿನ ಸಮಾವೇಶಗಳನ್ನು ಹಮ್ಮಿಕೊಂಡಿದೆ. ಅದರ ಅಂಗವಾಗಿ ಹದಿನೆಂಟನೇ ತಾರೀಕು chikkamagaluru ಭಾರತ ಕಮ್ಯುನಿಸ್ಟ್ ಪಕ್ಷದ ಕಚೇರಿ ಬಿ ಕೆ ಸುಂದರೇಶ್ ಅವರ ಸಭಾಂಗಣದಲ್ಲಿ ಹದಿನೆಂಟನೇ ತಾರೀಕು ತಾಲೂಕು ಸಮಾವೇಶ ನಡೀತದೆ.
ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಪ್ರಸ್ತುತ ದೇಶ ಮತ್ತು ರಾಜ್ಯದ ರಾಜಕೀಯ ಪರಿಸ್ಥಿತಿಯ ಕುರಿತು ವಿಶ್ಲೇಷಿಸುವ ಸದರಿ ಸಮಾವೇಶವು ಮುಂದಿನ ದಿನಗಳಲ್ಲಿ ಕೈಗೊಳ್ಳಬೇಕಿರುವ ರಾಜಕೀಯ ನಿಲುವುಗಳ ಬಗ್ಗೆ ಚರ್ಚಿಸಿ ಕಾರ್ಯಕ್ರಮಗಳನ್ನು ರೂಪಿಸಲಾಗುವುದು ಎಂದರು.
ಇದರಲ್ಲಿ ಈ ತಾಲೂಕಿನ ಜ್ವಲಂತ ಸಮಸ್ಯೆಗಳ ಬಗ್ಗೆ ಚರ್ಚೆ ಮಾಡಿ ಮುಂದಿನ ಮೂರು ವರ್ಷಗಳಿಗೆ ಕಾರ್ಯಕ್ರಮಗಳನ್ನು ಸೂಚನೆ ಮಾಡ್ತಕ್ಕಂಥ ಹಿನ್ನೆಲೆ ಒಳಗೆ ನಮ್ಮ ಸಮಾವೇಶ ನಡೀತದೆ. ಮುಖ್ಯವಾಗಿ ಇವತ್ತು ನಾವು ಹಿಂದಿನಿಂದಲೂ ಹೋರಾಟ ಮಾಡ್ಕೊಂಡ್ಬಂದಿರ್ತಕ್ಕಂಥ ನಿವೇಶನ ರಹಿತ ಹೋರಾಟ ಇರ್ಬೋದು, ರೈತ ಸಮಸ್ಯೆಗಳಿರ್ಬೋದು, ಇಲ್ಲಿರ್ತಕ್ಕಂಥ ಎಲ್ಲ ಜ್ವಲಂತ ಸಮಸ್ಯೆಗಳೇನಿದೆ ಇವತ್ತು ಬೆಲೆ ಏರಿಕೆ, ಇವ್ರ ವಿರುದ್ಧವಾಗಿ ಹೋರಾಟ ಮಾಡಲಿಕ್ಕೆ ಮೂರು ವರ್ಷಗಳ ಕಾರ್ಯಕ್ರಮಗಳನ್ನು ರೂಪಣೆಯನ್ನು ಈ ಸಮಾವೇಶದಲ್ಲಿ ಮಾಡ್ತಾ ಹೋರಾಟವನ್ನು ರೂಪಣೆ ಮಾಡಲಿಕ್ಕೆ ಈ ಸಮಾವೇಶ ಅಣಿ ಮಾಡಿಕೊಡ್ತದೆ ಅಂತಕ್ಕಂಥದ್ದನ್ನ ಹೇಳ್ತೇನೆ.
ಸುದ್ದಿಗೋಷ್ಠಿಯಲ್ಲಿ ಕುಮಾರ್, ರಮೇಶ್, ವಸಂತ್ ಕುಮಾರ್ ಉಪಸ್ಥಿತರಿದ್ದರು. ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ನೀಟ್ ಪರೀಕ್ಷಾ ಫಲಿತಾಂಶ ಪ್ರಕಟವಾಗಿದ್ದು, ಎಪ್ಪತ್ನಾಲ್ಕನೇ ರ್ಯಾಂಕ್ ಪಡೆದು ಸೆಂಟ್ ಮೇರಿಸ್ ಐಎಸ್ಸಿ ಕಾಲೇಜು ವಿದ್ಯಾರ್ಥಿಗಳು ಸಾಧನೆ ಮಾಡಿದ್ದಾರೆ.
Chikkamagaluru Saint Mary's I S C college ಉಂಡೆ ದಾಸರಹಳ್ಳಿಯ ವಿದ್ಯಾರ್ಥಿ ಗುರುಪ್ರಸಾದ್ ಅಖಿಲ ಭಾರತ ಎಪ್ಪತ್ನಾಲ್ಕನೇ ರ್ಯಾಂಕ್ ಪಡೆದು ಉತ್ತಮ ಸಾಧನೆ ಮಾಡಿದ್ದಾರೆ.
ಸೆವೆಂಟಿ ಫೋರ್ ಬಂದಿದ್ದಕ್ಕೆ ತುಂಬ ಖುಷಿ ಇದೆ. ನಮ್ಮ ಸ್ಕೂಲಿನ ಮ್ಯಾನೇಜ್ಮೆಂಟಿಂದ ತುಂಬ ಹೆಲ್ಪ್ ಆಗಿದೆ. ಪೇರೆಂಟ್ಸ್ಗಳು ತುಂಬ ಸಪೋರ್ಟ್ ಮಾಡಿದರು. ನಮ್ಮ ಅಕಾಡೆಮಿಕ್ ಡೈರೆಕ್ಟರ್ ಮನು ಸರ್ ಕೂಡ ತುಂಬ ಸಪೋರ್ಟ್ ಮಾಡಿದ್ರು throughout the year. Two years syllabus ಭಾರಿ ಡಿಫಿಕಲ್ಟ್ ಆಗುತ್ತೆ. ಆದರೆ ಇಲ್ಲಿ ಮ್ಯಾನೇಜ್ಮೆಂಟ್ ಮತ್ತು ಟೀಚರ್ಸಿಂದ ತುಂಬ ಸಪೋರ್ಟ್ ಬಂದಿದೆ. ಟೈಮ್ ಮ್ಯಾನೇಜ್ಮೆಂಟ್ ಅದರಲ್ಲೆಲ್ಲ ಹೆಲ್ಪ್ ಮಾಡಿದ್ದಾರೆ ಇನ್ನು. ಅದು ಬಿಟ್ಟರೆ
ಈಗ ನಿಮ್ಗೆ ಯಾವ ಕಾಲೇಜ್ ಸಿಗುವ ಚಾನ್ಸ್ ಇದೆ?
ಚಾನ್ಸ್ ಇವಾಗ ಏಮ್ಸ್ ಮತ್ತು ಜಿಪ್ಮರಲ್ಲಿ ಚಾನ್ಸಸ್ ಇದೆ, ಲಾಸ್ಟ್ ಇಯರ್ ಕಟ್ ಆಫ್ ನೋಡ್ದಂಗೆ. ಇನ್ನು ಕೌನ್ಸಿಲಿಂಗ್ ಡೇಟ್ ಅನೌನ್ಸ್ ಆದಾಗ ಇನ್ನು ನೋಡ್ಬೇಕಾದ್ರೆ ನೋಡೋಣ.
ನಾನು ಇಲ್ಲೇ ಲಾಸ್ಟ್ ಟೈಮ್ ನಾನು ಇಲ್ಲೇ ಲಾಂಗ್ ಟರ್ಮ್ ಮಾಡಿದ್ದು. ಇನ್ಫ್ಯಾಕ್ಟ್ ನನಗೆ ಸ್ವಲ್ಪ ಹೆಲ್ತ್ ಇಶ್ಯೂಸ್ ಇದ್ದಿದ್ದರಿಂದ ಲಾಸ್ಟ್ ಟೈಮ್ ನನಗೆ ಕ್ಲಿಯರ್ ಆಗಲಿಲ್ಲ. So I choose again the same institution. It's the best thing ever I done in my life. So ಒಳ್ಳೆ ಡೆಸಿಷನ್ ತೊಗೊಂಡು ನಾನು ಇನ್ನೊಂದು ಸಲ ಮತ್ತೆ ಲಾಂಗ್ ಟರ್ಮ್ ಇಲ್ಲೇ ತೊಗೊಂಡೆ. ಸೊ ಪ್ರತಿಯೊಬ್ಬರು ಫ್ಯಾಕಲ್ಟೀಸ್ ಇಂಡಿವಿಜುವಲ್ ಇಂಟ್ರೆಸ್ಟ್ ತೋರಿಸ್ತಾರೆ. ಲೈಕ್ ಬೇರೆ ಕಡೆ ನಾನು ನೋಡ್ದಂಗೆ ಬೇರೆ ಕಡೆ ಇನ್ಸ್ಟಿಟ್ಯೂಷನ್ಸಲ್ಲೂ ಟ್ರೈ ಮಾಡಿದೆ, ಬಟ್ ಸ್ಟಿಲ್ ಇಲ್ಲಿ ಬಂದಂಥ ಬೆಸ್ಟ್ ರಿಸಲ್ಟ್ ನಾನು ಎಲ್ಲೂ ಆಚೆ ಕಡೆ ಎಲ್ಲೂ ನೋಡಿಲ್ಲ. ಸೊ chikkamagaluru ಅಂತ ಬಂದಾಗ ನಮಗೆ ಫಸ್ಟ್ ತಲೆಗೆ ಬರೋದೇ ಸೆಂಟ್ ಮೇರೀಸ್ ಅಂತ.
ಕಡೂರವನು. ಇಲ್ಲಿ ಲಾಂಗ್ ಟರ್ಮಿಗೆ ಬಂದು ಸೇರಿದ್ದೀನಿ. ನಂದು ರ್ಯಾಂಕ್ ಬಂದ್ಬಿಟ್ಟು ಹದಿನಾರು ಸಾವಿರ ಇದೆ ಆಲ್ ಇಂಡಿಯಾ, ಮತ್ತು ಮಾರ್ಕ್ಸು ಐನೂರ ನಲ್ವತ್ತ್ಮೂರು ನಲ್ವತ್ತೆರಡಿದೆ. ಲಾಂಗ್ ಟರ್ಮ್ ವಿಚಾರದಲ್ಲಿ ಬಂದರೆ ತುಂಬ ಚೆನ್ನಾಗಿದೆ. ಇಲ್ಲಿ ಫ್ಯಾಕಲ್ಟೀಸಿಂದ ಇರ್ಬೋದು, teacher support, teacher doubt clear ಮಾಡೋದಿರ್ಬೋದು, ಎಲ್ಲ ಪ್ರತಿಯೊಂದು ಚೆನ್ನಾಗಿದೆ. ಟೀಚರ್ಸ್ ಅಂತೂ ಟ್ವೆಂಟಿ ಫೋರ್ ಇಂಟು ಸೆವೆನ್ ಇರ್ತಾರೆ. ಮತ್ತು ಎಜುಕೇಷನು ತುಂಬ ಚೆನ್ನಾಗಿದೆ.
This year, I actually scored only two hundred thirteen, which was very bad considering the paper was very easy. But this year, because of the help of uh, the institute, Saint Mary's, all the teachers, the very wonderful teachers, I was able to score five twenty-nine, which I didn't expect I would score that much, but they supported me through everything, even though I had a lot of health issues. And it, I, I was finding it very hard to like pick up the pace at the start. But by the end, they had helped me so much.
ಒಟ್ಟು ಹದಿನೇಳು ವಿದ್ಯಾರ್ಥಿಗಳು ನೀಟ್ ಪರೀಕ್ಷೆಯನ್ನ ಬರೆದಿದ್ದು, ಅದರಲ್ಲಿ ಹನ್ನೊಂದು ವಿದ್ಯಾರ್ಥಿಗಳು ವೈದ್ಯಕೀಯ ಶಿಕ್ಷಣಕ್ಕೆ ಅರ್ಹತೆ ಪಡೆದಿದ್ದಾರೆ. ಇದು ನಮ್ಮ ಕಾಲೇಜಿನ ಶೈಕ್ಷಣಿಕ ಯಶಸ್ಸಿನಲ್ಲಿ ಒಂದು ಪ್ರಮುಖ ಘಟ್ಟವಾಗಿದೆ ಹಾಗೂ chikkamagaluru ಜಿಲ್ಲೆಯಲ್ಲಿಯೇ ಹೆಚ್ಚು ಸೀಟುಗಳನ್ನು ಕೊಟ್ಟು ದಾಖಲೆ ಮಾಡಿದೆ. ನಿಸರ್ಗ ಎಂ ಮತ್ತು ಹರ್ಷಾರಾಮ್ ಆರ್ ಕ್ರಮವಾಗಿ ಒಂದು ಸಾವಿರದ ಏಳ್ನೂರ ನಲವತ್ತೈದು ಮತ್ತು ಎರಡು ಸಾವಿರದ ಮುನ್ನೂರ ಮೂವತ್ತ್ಮೂರು ರ್ಯಾಂಕ್ ಪಡೆದು ಸಾಧನೆ ಮಾಡಿದ್ದಾರೆ ಎಂದು ಸಂಸ್ಥೆಯ ಸಂಸ್ಥಾಪಕ ಅಧ್ಯಕ್ಷರಾದ ಜೆರಾಲ್ಡ್ ಲೋಬೋ ತಿಳಿಸಿದರು.
ನೀಟ್ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರ ಫಲಿತಾಂಶ ಬಂದಿದ್ದು, ನಮ್ಮ ಶಾಲೆಯ ವಿದ್ಯಾರ್ಥಿ ಗುರುಪ್ರಸಾದ್, ಅವನು ಅಖಿಲ ಭಾರತ ರ್ಯಾಂಕ್, ಆಲ್ ಇಂಡಿಯಾ ರ್ಯಾಂಕ್ ಎಪ್ಪತ್ನಾಲ್ಕು ಪಡೆದುಕೊಂಡು ಉತ್ತಮ ಸಾಧನೆ ಮಾಡಿದ್ದಾರೆ. ಇದು ನಮಗೆಲ್ಲರಿಗೂ ಸಂತೋಷದ ಸುದ್ದಿ. ಒಟ್ಟು ಹದಿನೇಳು ವಿದ್ಯಾರ್ಥಿಗಳು ನೀಟ್ ಪರೀಕ್ಷೆ ನಮ್ಮಲ್ಲಿ ಬರೆದಿದ್ರು. ಅದರಲ್ಲಿ ಹನ್ನೊಂದು ವಿದ್ಯಾರ್ಥಿಗಳು ನೀಟ್ ಶಿಕ್ಷಣಕ್ಕೆ ಅರ್ಹತೆ ಪಡೆದಿದ್ದಾರೆ. ಇದು ಈ ಕಾಲೇಜಿನ ಶೈಕ್ಷಣಿಕ ಯಶಸ್ಸಿನಲ್ಲಿ ಒಂದು ಪ್ರಮುಖ ಘಟ್ಟವಾಗಿದೆ. ಹಾಗೂ chikkamagaluru ಜಿಲ್ಲೆಯಲ್ಲಿ ಹೆಚ್ಚು ಸೀಟುಗಳನ್ನು ಕೊಟ್ಟು ದಾಖಲೆ ಈ ನಮ್ಮ ಕಾಲೇಜ್ ಮಾಡಿದೆ. ನಿಸರ್ಗ ಎಂ ಮತ್ತು ಹರ್ಷರಾಮ್ ಕ್ರಮವಾಗಿ ಒಂದು ಸಾವಿರದ ಏಳ್ನೂರ ನಲವತ್ತೈದು ಆಲ್ ಇಂಡಿಯಾ ರ್ಯಾಂಕ್ ಹಾಗೂ ಎರಡು ಸಾವಿರದ ಮುನ್ನೂರ ಮೂವತ್ತ್ಮೂರು ಆಲ್ ಇಂಡಿಯಾ ರ್ಯಾಂಕ್ ಕ್ಯಾಟಗರಿಯಲ್ಲಿ ಪಡೆದು ಸಾಧನೆ ಮಾಡಿದ್ದಾರೆ.
ಚಿಕ್ಕಮಗಳೂರಿನ ಸೆಂಟ್ ಮೇರಿಸ್ ಕಾಲೇಜಿನ ವಿದ್ಯಾರ್ಥಿಗಳು ನೀಟ್ ಪರೀಕ್ಷೆಯಲ್ಲಿ ಉತ್ತಮ ಸಾಧನೆ ಮಾಡಿದ್ದು, ವಿದ್ಯಾರ್ಥಿಗಳನ್ನ ಶಾಲಾ ಆಡಳಿತ ಮಂಡಳಿಯಿಂದ ಅಭಿನಂದಿಸಲಾಯಿತು. ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯಿತಿ, ರಾಷ್ಟ್ರೀಯ ಆರೋಗ್ಯ ಅಭಿಯಾನ, ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಆರ್ಸಿಎಚ್ ವಿಭಾಗ, chikkamagaluru ಜಿಲ್ಲೆ ಇವರ ವತಿಯಿಂದ ತೀವ್ರತರ ಅತಿಸಾರ ಕೊನೆಗೊಳಿಸುವ ಅಭಿಯಾನ ನಗರದ ಜಿಲ್ಲಾ ಪಂಚಾಯಿತಿ ಸಭಾಂಗಣದಲ್ಲಿ ನಡೆಯಿತು.
ನೀನು ಇದಾಕು. That is the kind of words that we expect from the officers. This is one part. The other part is, ಆ ಒಂದು ವ್ಯಾಪ್ತಿನಲ್ಲಿ ನಮ್ಮ ಪೊಲೀಸ್ ಇನ್ಸ್ಪೆಕ್ಟರ್ ಇರ್ತಾರೆ, ಲೇಡಿ ಕಾನ್ಸ್ಟೇಬಲ್ ಇರ್ತಾರೆ, ಅಥವಾ ನಮ್ಮ ಪಿ ಡಿ ಒ ಇರ್ತಾರೆ, ಅಥವಾ ನಮ್ಮ ಸೆಕ್ರೆಟರಿ ಇರ್ತಾರೆ, ಅಥವಾ ನಮ್ಮ ಸಿ ಎಚ್ ಇರ್ತಾರೆ, ಯಾರಾದ್ರೂ ಆಗಿರ್ಲಿ, ಅಲ್ಲಿ ವ್ಯಾಪ್ತಿಯಲ್ಲಿರುವಂತಹ lady officers, government officials, S H G members, entrepreneurs, ಇವರನ್ನ ಕರೆಸಿ let them speak, because ಅವ್ರು ದಿನ ನೋಡ್ತಿರ್ತಾರೆ. ಆ ಪಿ ಡಿ ಒನ ಅಟ್ಲೀಸ್ಟ್ ತಿಂಗಳಿಗೆ ಒಂದ್ಸಲ ನೋಡ್ತಾರೆ, ವಿ ಎನ ಒಂದ್ ವಾರಕ್ಕೆ ಒಂದ್ಸಲ ನೋಡ್ತಾರೆ, ಪೊಲೀಸ್ ಅವ್ರನ್ನಂತೂ ಯೂನಿಫಾರ್ಮ್ ಅಲ್ಲಿ ಪಾಸ್ ಆದ್ರೆ ಅವ್ರು ಹೋಗೋ ತನಕ ನೋಡ್ತಾನೆ ಇರ್ತಾರೆ, right? So let them come and tell. So let them come and tell. So this is the second part where you tap the local resources. ಒಂದು ಅಲ್ಯೂಮಿನಿ ಪಾರ್ಟ್, ಇನ್ನೊಂದು ಲೋಕಲಿ ಅವೈಲೇಬಲ್ ಇರುವಂತ ಪಾರ್ಟ್. ಮೂರನೇದು ಬಂದ್ಬಿಟ್ಟು ಚೈಲ್ಡ್ ಮ್ಯಾರೇಜ್ ಆಗ್ತಾ ಇತ್ತು, ಅದನ್ನ ನಮ್ಮ ಡಬ್ಲ್ಯೂ ಸಿ ಡಿ ಡಿಪಾರ್ಟ್ಮೆಂಟ್ ಅಥವಾ ಪೊಲೀಸ್ ಅವರು ಇನ್ನೊಬ್ರು ತಡೆ ಹಿಡಿದಿರ್ತಾರೆ. ಆ ಹುಡುಗಿ ತಡೆ ಹಿಡಿದೋಳು ಇವತ್ತು ಹದಿನೆಂಟು ವರ್ಷ ಆಗಿರುತ್ತೆ, let's say ಒಂದು ಟೈಲರಿಂಗ್ ಅಂಗಡಿ ಇಟ್ಕೊಂಡಿರ್ತಾಳೆ, ಅಥವಾ ಬ್ಯೂಟಿಷಿಯನ್ ಕೋರ್ಸ್ ಮಾಡ್ತಾ ಇರ್ತಾಳೆ, ಅಥವಾ ಒಂದು ಬ್ಯೂಟಿ ಪಾರ್ಲರ್ ಓಪನ್ ಮಾಡಿರ್ತಾಳೆ. And let's say she is earning about ten thousand rupees per month. Let her come and tell, ನೋಡ್ ನನಗೆ ಮದ್ವೆ ಫಿಕ್ಸ್ ಆಗಿತ್ತು, ಮದ್ವೆ ಮಾಡ್ಬೇಕು ಅಂತ ಇದ್ರು, ನಾನು ಮದ್ವೆ ಮಾಡ್ಕೊಳ್ಳಿಲ್ಲ, ಏನ್ ಆಕಾಶ ಏನ್ ತಲೆ ಮೇಲೆ ಬಿದ್ದಿಲ್ಲ, I am earning ಅಥವಾ I am studying, ಇವತ್ತು ನಾನು ಬಿ ಎಸ್ ಸಿ ಮಾಡ್ತಾ ಇದ್ದೀನಿ. ಸೊ ಇದೆಲ್ಲ ಮಾಡೋದಕ್ಕೆ ನಿಮ್ನೆಲ್ಲ ಕರೆದಿರೋದು ಇದೇ ಕಾರಣಕ್ಕೆ. ಇದು ಒನ್ ಡಿಪಾರ್ಟ್ಮೆಂಟ್ ಇಂದ ಬರೀ
ತೀವ್ರತರ ಅತಿಸಾರ ಕೊನೆಗೊಳಿಸುವ ಅಭಿಯಾನದ ಮೂಲ ಉದ್ದೇಶ ಅತಿಸಾರದಿಂದ ಉಂಟಾಗುವ ಮಕ್ಕಳ ಸಾವುಗಳನ್ನು ತಡೆಯುವುದು, ಅತಿಸಾರ ತಡೆಗಟ್ಟುವಿಕೆ ಮತ್ತು ಚಿಕಿತ್ಸೆಯ ಬಗ್ಗೆ ಜಾಗೃತಿ ಮೂಡಿಸುವುದು, ಶುದ್ಧ ನೀರು ಮತ್ತು ನೈರ್ಮಲ್ಯದ ಮಹತ್ವವನ್ನು ತಿಳಿಸುವುದು, ಪೌಷ್ಟಿಕಾಂಶದ ಮಹತ್ವವನ್ನು ತಿಳಿಸಿ ಓಆರ್ಎಸ್ ಮತ್ತು ಸತು ಬಳಕೆಯ ಬಗ್ಗೆ ಜಾಗೃತಿ ಮೂಡಿಸುವುದು ಎಂದು ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಹಣಾ ಅಧಿಕಾರಿ ಕೀರ್ತನಾ ಅವರು ತಿಳಿಸಿದರು.
ನಿಮ್ಮ ಮಗಳು ನೋಡಿ ಎಪ್ಪತ್ತು ಪರ್ಸೆಂಟ್ ತೆಗೆದಿದೆ, ಇನ್ನ ಚೆನ್ನಾಗಿ ಓದಿದ್ರೆ ಅವಳು ಟೆಂತ್ ಅಲ್ಲಿ you know she can go forward, she can become doctor, engineer ಆಗ್ಬೋದು ಹೇಳಿ ಇದನ್ನ. ಸಿಮಿಲರ್ಲಿ ಒಬ್ಬ ಚುಡಾಯಿಸ್ತಾ ಇದ್ದಾನೆ, ಇವನ್ ಯಾರೋ ನನಗೆ ತುಂಬಾ ಅನ್ಕಂಫರ್ಟಬಲ್ ಫೀಲ್ ಮಾಡಿಸ್ತಾನೆ ಅಂದ್ರೆ ಅವ್ರ ತಂದೆ ತಾಯಿನ ಕರೆಸಿ. Let this parent teachers meeting ನಲ್ಲಿ ನೀವು ಮಕ್ಕಳ ಏನ್ ಡೆವಲಪ್ಮೆಂಟ್ ಇದೆ ಅದನ್ನ ಕ್ಲಿಯರ್ ಆಗಿ ಅವ್ರ ಪೇರೆಂಟ್ಸ್ಗೆ ಹೇಳಿ ಅವರಿಗೆ ರೆಸ್ಪಾನ್ಸಿಬಿಲಿಟಿ ಫಿಕ್ಸ್ ಮಾಡಬೇಕು ಅವರಿಗೆ. In fact I was thinking next time Asha initiatives ಬರುತ್ತೆ, ಆಶಾ ಅಂಡ್ ಅಂಗನವಾಡಿ ವರ್ಕರ್ಸ್ ಬರ್ತಾರೆ. ಪೇರೆಂಟ್ ಟೀಚರ್ಸ್ ಮೀಟಿಂಗ್ ನಲ್ಲಿ ಒಂದು ಅರ್ಧ ಗಂಟೆ ಆಶಾದವ್ರು ಬಂದ್ಬಿಟ್ಟು ಅರ್ಲಿ ಚೈಲ್ಡ್ ಮ್ಯಾರೇಜ್ ಇಂದ ಆಗುವಂತ ಪ್ರಾಬ್ಲಮ್ಗಳನ್ನ ಹೇಳಿ. ಅಂಗನವಾಡಿ ಅವ್ರು ಬಂದು ಏನೇನು ಅವ್ರ ಸುತ್ತಮುತ್ತ, ಈಗ ನಾನು ಎಸ್ ಪಿ ಸರ್ ಮಾತಾಡ್ತಾ ಇದ್ರು, ಮ್ಯಾಮ್ ಮಂಡ್ಯದಲ್ಲಿ ಹದಿನಾರು ವರ್ಷಕ್ಕೆ ಒಂದು ಹುಡುಗ ಹುಡುಗಿ ಮದುವೆ ಮಾಡ್ಕೊಂಡಿದ್ದಾರೆ, ಹತ್ತೊಂಬತ್ತು ವರ್ಷದಲ್ಲಿ she was pregnant, ಭಾನುವಾರ ಅವಳು ಸೀಮಂತ ಇತ್ತು, nine months pregnant, heavily pregnant, ಶುಕ್ರವಾರ ಸಾಯಿಸ್ಬಿಟ್ಟಿದ್ದಾನೆ ಗಂಡ ಕತ್ತಿಸ್ಕಿ. ನೈನ್ಟೀನ್ ಇಯರ್ಸ್, ಆ ಹುಡುಗ twenty one years, love marriage. ಯಾರಿಗೆ ಅಂತ whom do you fix the responsibility? ಜೀವ ಹೋಗಿದ್ದು ಹೋಯ್ತು, ಅವ್ರದ್ದು ತಪ್ಪೋ ಇವ್ರದ್ದು ತಪ್ಪೋ, probably lapse at our end that ಆ ಮಗು ಸ್ಕೂಲ್ ಬಿಟ್ಟಿದ್ದಂಗೆ ನಾವು ಫಾಲೋ ಅಪ್ ಮಾಡಲಿಲ್ಲ, ಅಥವಾ we did not educate enough, oh you know.
ಈ ಸಂದರ್ಭದಲ್ಲಿ ಜಿಲ್ಲಾಧಿಕಾರಿ ಮೀನಾ ನಾಗರಾಜ್, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಡಾಕ್ಟರ್ ವಿಕ್ರಮ್ ಅಮಟೆ, ಹೆಚ್ಚುವರಿ ಪೊಲೀಸ್ ಅಧೀಕ್ಷಕರಾದ ಜಯಕುಮಾರ್ ಉಪಸ್ಥಿತರಿದ್ದರು.
For thirty-eight years, Lifeline Feeds has grown from humble beginnings into a legacy of excellence. Guided by Chairman and Managing Director K. Kishore Kumar Hegde, our journey has been marked by unwavering dedication and shaped by generations before us. This is how it all began. Not just chicken, your well-being. At Lifeline Feeds, we care for every step, from farm to fork, ensuring top hygiene and biosecurity. High-tech breeding farm with equipment from Scob, Netherlands.
Producing thirty tons of pellet feed per hour in our state-of-the-art facility. Nandan brand of cattle and poultry feeds. Collaborating with six hundred plus broiler farms. Producing one point five million chicks monthly, fifteen hundred plus workforce. State-of-the-art chicken slaughtering facility processing up to three thousand five hundred birds per hour. forty-five plus Lifeline tender chicken outlets across Karnataka. At Lifeline Feeds, we're building a healthier future together.